Hi, Nirmala Hosmani ಕಿಚನ್ಗೆ ಸ್ವಾಗತ. ಶಾವ್ಗಿ ಒಳಗೆ ಸಾಬುದಾನಿ ಹಾಕಿ ಪಾಯಸ ಮಾಡಾಕತ್ತೀನಿ. ಇವು ಶಾವ್ಗಿ, ಹಾಂ, ಇವು ನಾನು ಮನೆ ಮಾರಿಗೆ ಅವ್ರು ಮಾಡ್ತಾರಲ್ಲ ಅವ್ರ ಕಡೆ ತೊಗೊಂಬಂದೇನಿ. ನೀವು ಬ್ಯಾ ಪ್ಯಾಟ್ಯಾಗ ಬಾಂಬಿನೋ ಅಂತ ಸಿಗ್ತೈತಿ, ಹಂಗೆ ಸಾದಾ ಶಾವ್ಗಿ ಪ್ಯಾಕೆಟ್ ಸಿಗ್ತೈತಿ, ನೀವು ಅದ್ರಲ್ಲೂ ಮಾಡ್ಬೋದು. ಮತ್ತು ನಾ ಇವನ್ನ ತೊಗೊಂಡು ಬಂದೇನಿ, ವರ್ಷದೊಮ್ಮೆ ತಂದಿಟ್ಕೊಂಡಿರ್ತೇನೆ ನಾನು. ಈಗ ಮತ್ತು ಪಾಯಸ ಮಾಡಿ ತೋರಿಸ್ತಾತಂತ ಅನ್ನಕತ್ತೀನಿ. ಯಾವಾಗೂ ನೀವು ಅಮಾಶಿ ಹುಣ್ಣಿಮೆಗೆ ಮತ್ತು ಏನೋ ಒಂದು ಸಣ್ಣ ಫಂಕ್ಷನ್ ಇದ್ರೆ ಮತ್ತು ಶಾವ್ಗೆ ಪಾಯಸ ಮಾಡಿ ಮತ್ತು ಊಟ ಮಾಡ್ಬೋದು ನೀವು. ಅದಕ್ಕೆ ಈಗ ಅಲ್ಲಿ ತುಪ್ಪ ಇಟ್ಕೊಂಡೇನಿ ಹುರಿಯಾಕ. ಇದು ಶಾವ್ಗೆ. ಮತ್ತು ಈಗ ಶಾವ್ಗೆ ಏನು ಮಾಡ್ತಾನಂದ್ರೆ ಒಂದು ಸ್ವಲ್ಪ ಕೈಲೇ ಹಿಂಗೆ ಇದನ್ನು ಮಾಡ್ತಾನೆ, ಕ್ರಷ್ ಮಾಡ್ತೀನಿ ನೋಡಿ, ಮುರಿತೇನೆ ಒಂದು ಸ್ವಲ್ಪ ಕೈಲೇ ಮುರಿದ ಈಗ ಇದನ್ನು ಹುರಿತೇನೆ. ಹುರಿದ ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೇನೆ ನೋಡಿ. ಶಾವ್ಗೆ ಹುರಿದು ತೋರಿಸ್ತೇನೆ, ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅನ್ನೋದು ಹೇಳ್ತಾನಂತ ಹೇಳೀನಿ. ಇದು ಕಾಜು, ಕಾಜು ಒಂದು ಇಷ್ಟು ಇಟ್ಕೊಂಡೇನಿ, ಒಂದು ಹತ್ತು ಗ್ರಾಮ್ ಅಷ್ಟು. ಮತ್ತು ಮಣುಕ ಅವನು ಒಂದು ಹತ್ತು ಗ್ರಾಮ್ನಷ್ಟು ಇಟ್ಕೊಂಡೇನಿ. ಏಲಕ್ಕಿ ಪುಡಿ ಇಟ್ಕೊಂಡೇನಿ. ಮತ್ತು ಸಕ್ಕರೆ, ಸಕ್ಕರೆ ನಾ ಯಾವಾಗೂ ಒಂದು ಸ್ವಲ್ಪ ನಮ್ಮ ಮನೆಯವ್ರು ಇದ್ದಾಗ ಹೇಳ್ತಿದ್ರು ಅವರು, ಸಕ್ಕರೆ ಸ್ವಲ್ಪ ಶಾವ್ಗೆ ಪಾಯಸ ಕಮ್ಮಿ ಆಗ್ಬೇಕು ಅಂದ್ರೆ ಉಣ್ಣಾಕ ರುಚಿ ಆಕ್ಕತಿ, ಭಾಳ ಸ್ವೀಟ್ ಮಾಡ್ರೆ ತಿನ್ನೋಕ್ಕಾಗಂಗಿಲ್ಲ ಅಂತ ಹೇಳ್ತಿದ್ರು ಹಬ್ಬ ಹುಣ್ಣಿಮ್ಯಾಗ ಮಾಡಿದಾಗ. ಅದಕ್ಕೆ ನಾನು ಈಗ ಒಂದು ಸ್ವಲ್ಪ ಸಕ್ಕರೆ ಕಮ್ಮಿ ಹಾಕಾಕತ್ತೀನಿ. ಒಂದು ಬೌಲ್ ಸಕ್ಕರೆ ಇಟ್ಕೊಂಡೇನಿ. ಮತ್ತು ಹಾಲು, ಹಾಲೇನ ಹಂಗೆ ಇಟ್ಕೊಂಡೇನಿ, ಅದೇನು ಅಳತಿ ಇಲ್ಲ, ಹಾಕೊಂಬಂದು ನಿಮಗೆ ತೋರಿಸ್ತೇನೆ. ಮತ್ತು ಇಲ್ಲೇ ತುಪ್ಪ ಸ್ವಲ್ಪ ಇಟ್ಕೊಂಡೇನಿ, ಏಲಕ್ಕಿ ಪುಡಿ ಇಟ್ಕೊಂಡೇನಿ. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಗ್ಯಾಸ್ ಮೇಲೆ ಇದೊಂದು ಫ್ಯಾನ್ ಇಟ್ಕೊಂಡೇನಿ. ಫ್ಯಾನ್ಗೆ ಒಂದು ಸ್ವಲ್ಪ ತುಪ್ಪ ಹಾಕೇನಿ, ಒಂದು ಚಮಚದಷ್ಟು ಹಾಕೇನಿ ನೋಡಿ. ತುಪ್ಪ ಕರಗೈತಿ, ಇದ್ರಾಗ ಕಾಜು ಹಾಕೇನಿ ನೋಡಿ. ಇವು ಸ್ವಲ್ಪ ಕೆಂಪಾಗ್ಯಾವ, ಇವು ದ್ರಾಕ್ಷಿ ಹಾಕೇನಿ. ಎರಡು ಕೂಡೆ ಹುರಿ ಹಾಕತ್ತೇನಿ. ನೀವು ಬೇಕಂದ್ರೆ ಸಪ್ರೇಟ್ ಹುರ್ಕೊಂಡ್ರು ನಡಿತೈತಿ ನೋಡಿ. ಹಿಂಗೆ ಹುರ್ಕೊಂಡೇನಿ, ತೆಗಿತೇನಿ ನೋಡಿ. ಅದ್ರಾಗ ಏನು ತುಪ್ಪ ಐತಲ್ಲ, ಇವನ್ನ ಶಾವ್ಗೆ ಹಾಕೇನಿ. ಸ್ವಲ್ಪ ಹುರ್ಕೋಬೇಕು, ಒಂದು ಸ್ವಲ್ಪ ಕೆಂಪಾಗಬೇಕು, ಕ್ರೀಮ್ ಕಲರ ನೋಡಿ. ಹಿಂಗೆ ಹುರಿಯಾಕತ್ತೇನಿ. ನಮ್ಮಲ್ಲೇ ಲೈಟ್ ಒಂದು ಹೋಗಾಕತ್ತಾವು ಹಗಲಲ್ಲೇ. ಮತ್ತು ಅದು ಬದಾಮ್ ಪೌಡ್ರ್ ಒಂದು ಮತ್ತು ಸಾಬುದಾನಿ ಒಂದು ನಿಮಗೆ ತೋರಿಸೇ ಇಲ್ಲ, ಹಾಕೋ ಮುಂದೆ ತೋರಿಸ್ತೀನಿ.
ನೋಡಿ, ಇಲ್ಲೇ ಪಾಯಸ ಮಾಡೋಕೆ ಬೋಗಣಿ ಇಟ್ಕೊಂಡೇನಿ. ಅದಕ್ಕೆ ಅರ್ಧ ಚಮಚೆ ತುಪ್ಪ ಹಾಕಿದೇನಿ. ಮತ್ತು ಈಗ ನೀವು ಸಾಬುದಾನಿ ನಾ ತೋಸಿ ಇಟ್ಕೊಂಡೇನಲ್ಲ, ಅವನ್ನ ಹಾಕತ್ತೇನೆ. ಇವು ಒಂದು ನಾಲ್ಕು ತಾಸು ನೆನಿಬೇಕು. ಎದ್ದ ಕೂಡಲೇ ಮುಂಜಾನೆ ನೆನೆ ಹಾಕಿದ್ನೆ ನಾನು. ಈಗ ಮಧ್ಯಾಹ್ನ ಮುಕ್ಕಟ್ಟ ಪಾಯಸ ಮಾಡಾಕತ್ತೇನಿ. ಸ್ವಲ್ಪ ಹುರ್ಕೋತೇನಿ. ನೋಡಿ, ಹುರಿದ್ರೆ ಹಿಂಗೆ ಆಕ್ಕಾವು, ಕಾಳು ಬಿಡಿ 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 ಆಕ್ಕಾವು. ನೋಡಿ, ಅದ್ರಾಗನ ಇವ್ದು ಶಾವ್ಗೆ ಏನು ಹುರ್ಕೊಂಡೇನಲ್ಲ, ಶಾವ್ಗೆ ಹಾಕಾಕತ್ತೇನಿ. ನೋಡಿ, ಶಾವ್ಗೆ ಹಾಕಿದ್ದೇನೆ. ಸ್ವಲ್ಪ ಎರಡು ಕೂಡಿ ಹುರ್ಕೋತೇನೆ. ನೋಡಿ, ಒಂದು ಅರ್ಧ ವಾಟಿ ನೀರು ಹಾಕ್ಕೇನಿ. ನೋಡಿ, ಇದು ಬಾದಾಮ್ ಪೌಡ್ರ. ಹಾಂ, ಇಂಥದ್ದು ಐದು ರೂಪಾಯ್ದು ಪ್ಯಾಕೆಟ್ ಸಿಗ್ತೈತಿ, ಹತ್ತು ರೂಪಾಯ್ದು ಸಿಗ್ತೈತಿ. ನಿಮಗೆ ಯಾವ್ದು ಬೇಕು ಅದು ತೊಗೊಂಡು ಬಂದು ಹಾಕಿ. ಹಾಕಿರಂತಿ ಭಾಳ ಚಲೋ ಆಕತೈತಿ ಶಾವ್ಗೆ ಪಾಯಸ. ನಾ ಹಾಕಾಕತ್ತೇನಿ. ಮತ್ತು ಈಗ ಇದ್ರಾಗ ಸ್ವಲ್ಪ ಹಾಲು ಹಾಕ್ಕೇನಿ. ನೋಡಿ, ಹಸಿ ಹಾಲಾರ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಕಾಶಿದ ಹಾಲು ಹಾಕಿರೂ ನಡಿತೈತಿ. ನೋಡಿ ನೋಡಿ ಇದು ಕುದಿಯಾಕತ್ತೈತಿ ನೀರಾಗ. ಮತ್ತು ಇದೇನು ನಾವು ಬಾದಾಮದ ಹಾಲು ಮಾಡಿದನಲ್ಲ, ಅದು ಹಾಲು ಹಾಕಾಕತ್ತೇನಿ. ನೋಡಿ, ಇನ್ನೊಂದು ಗ್ಲಾಸ್ ವಾಟಿ ಹಾಲು ಹಾಕತ್ತೇನಿ. ಹಾಲಾಗ ಮಾಡ್ಬೇಕು ಇದನ್ನು, ಚಲೋ ಆಕತಿ. ನೋಡಿ, ಇದು ಸ್ವಲ್ಪ ಕುದಿಬೇಕು. ಕುದ್ದಾದ್ಮೇಲೆ ನಿಮಗೆ ಸಕ್ಕರೆ ಹಾಕೋದದು ತೋರಿಸ್ತೀನಿ. ನೋಡಿ, ಕುದಿಯಾಕತ್ತೈತಿ. ಏಲಕ್ಕಿ ಪುಡಿ ಹಾಕ್ಕೇನಿ. ಈ ಚಮಚಲೆ ಒಂದು ಚಮಚ ಹಾಕತ್ತೇನಿ. ಮತ್ತು ಸಕ್ಕರೆ ಒಂದು ಬೌಲ್ ಹೇಳಿನಿಲ್ಲ ನಿಮಗೆ, ಒಂದು ಬೌಲಕ್ಕೆ ಒಂದು ಬೌಲ್ ಹಾಕತ್ತೇನಿ. ನೋಡಿ, ಎಷ್ಟು ಚೆಂದಾಗೈತೆ ಶಾವ್ಗೆ. ಚೆಂದಾಗೆ ಹುರಿಬೇಕು.
ನೋಡಿ, ಕುದ್ದೈತೆ ಅದು. ಮತ್ತು ಇವು ಕಾಜು ಮತ್ತು ದ್ರಾಕ್ಷಿ ಏನು ಹುರ್ಕೊಂಡೇನಲ್ಲ ಅವನು ಹಾಕಾಕತ್ತೇನೆ. ನೋಡಿ, ಭಾರಿ ಮಸ್ತ್ ಆಗೈತೆ. ಸಣ್ಣ ಮಕ್ಕಳು ಇಷ್ಟಪಟ್ಟು ಅಂತಾರೆ, ದೊಡ್ಡವರು ಇಷ್ಟಪಟ್ಟು ಅಂತಾರೆ. ಸಾಬುದಾನಿ ಹಾಕೋದ್ರಿಂದ ಮಂದಕ್ಕೆ ಹುಗ್ಗಿ ಭಾಳ ಚಲೋ ಆಗ್ತೈತಿ. ಅದ್ರಾಗ ಹಾಲು ಒಂದು ಜಾಸ್ತಿ ಹಾಕಿ ಮಾಡ್ತೇವಲ್ಲ, ಅದಕ್ಕೆ ಅದು ರುಚಿ ಆಕ್ಕೈತಿ ನೋಡಿ. ಹಾಂ, ಈಗ ಆಗೈತಿ ಇದು. ಗ್ಯಾಸ್ ಬಂದ್ ಮಾಡ್ತೀನಿ. ನೋಡಿ, ಸರ್ವ್ ಮಾಡ್ತೀನಿ. ನಾ ಇವತ್ತದು ಭರತ್ ಹುಣ್ಣಿಮೆ ಐತಲ್ಲ, ಹುಣ್ಣಿಮೆಗೆ ಸಿಂಪಲ್ ನೈವೇದ್ಯಕ್ಕೆ ಮಾಡ್ರಾತಂತ ಮಾಡಾಕತ್ತೇನಿ. ಹಂಗೆ ನೋಡ್ರೆ ನಮ್ಮಲ್ಲೇ ಹೋಳ್ಗೆ ಮಾಡ್ತಾರೆ. ನನಗೆ ಯಾಕೋ ಹೋಳ್ಗೆ ಮಾಡೋಕೆ ಒಲ್ಲೆಗೈತೆ ಅಂದ ಕೂಡಲೇ ಸಿಂಪಲ್ ಇದನ್ನು ಶಾವ್ಗೆ ಪಾಯಸ ಮಾಡಿದ್ದೇನೆ ನೈವೇದ್ಯಕ್ಕೆ. ಇವತ್ತು ದೊಡ್ಡ ಹುಣ್ಣಿಮೆ, ಭರತ್ ಹುಣ್ಣಿಮೆ. ಆ ಹುಣ್ಣಿಮೆಗೆ ಸ್ವಲ್ಪ ತುಪ್ಪ ಹಾಕ್ತೇನೆ. ನೋಡಿ, ಶಾವ್ಗೆ ಮತ್ತು ಸಾಬುದಾನಿ ಕೂಡಿಸಿದ್ದ ಪಾಯಸ ರೆಡಿ ಮಾಡಿದ್ದೇನೆ. ಹಾಂ, ಪಾಯಸ ಭಾರಿ ಮಸ್ತ್ ಆಗೈತೆ ನೋಡಿ. ನೀವು ಒಂದು ಸಲ ಮಾಡಿ ಹಿಂಗೆ. ಮತ್ತು ಈ ಶಾವ್ಗೆ ಪಾಯಸಕ್ಕೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.